ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು RCB ಮತ್ತು ಪಂಜಾಬ್ ನಡುವಿನ ಮ್ಯಾಚು ಧರ್ಮಶಾಲಾದಲ್ಲಿ ನಡೀತಿದೆ. ಈಗಾಗಲೇ ಗೆಲುವಿನ ಲಯಕ್ಕೆ RCB ತಂಡ SRH ವಿರುದ್ಧನೇ ಬಂತು. ಅದಾದ ನಂತರ GT ವಿರುದ್ಧ ಬ್ಯಾಕ್ ಟು ಬ್ಯಾಕ್ ಒಳ್ಳೆ ಜಯನ ಗಳಿಸಿದ್ರು ಅಂತ ಹೇಳ್ಬೋದು. ಈ ಟೂರ್ನಿಮೆಂಟಲ್ಲಿ RCBಗೆ ಇನ್ನೂ ಪ್ಲೇ ಆಫ್ನ ಚಾನ್ಸು ಕಮ್ಮಿ ಇದ್ದರೂ ಕೂಡ ಯಾವುದಾದ್ರೂ ಒಂದೆರಡು ಟೀಮ್ಗಳಿಂದ RCBಗೆ ಲಾಭ ಆಗಿ ಪ್ಲೇ ಆಫಿಗೆ ಕೂಡ ಎಂಟ್ರಿ ಆಗ್ಬೋದು. ಅದಕ್ಕೋಸ್ಕರ ಇವತ್ತಿನ ಮ್ಯಾಚನ್ನ RCB ಗೆಲ್ಲೇಬೇಕು. ಸ್ವಲ್ಪ ಮಾರ್ಜಿನಲ್ಲಿ ಗೆದ್ದರೂ ಕೂಡ ಒಳ್ಳೆಯದು ಅಂತ ಹೇಳ್ಬೋದು. ಆವಾಗ ಪ್ಲಸ್ ರನ್ ರೇಟಿಗೆ ಬರುತ್ತೆ. ಎಲ್ಲಾದರೂ ಒಂದು ವೇಳೆ ಟಾಪ್ ಆಫ್ the ಟೇಬಲಲ್ಲಿ ಫಿನಿಶ್ ಮಾಡೋ ಟೀಮ್ಗಳು 14 ಪಾಯಿಂಟ್ಸಲ್ಲಿ ಫಿನಿಶ್ ಮಾಡಿದ್ರೆ RCBನ 14ರಲ್ಲಿ ಫಿನಿಶ್ ಮಾಡಿ ಬೆಟರ್ ರನ್ ರೇಟ್ ಇದ್ದರೆ ಕ್ವಾಲಿಫೈ ಆಗಬಹುದು ಅಂತಲೇ ಹೇಳ್ಬೋದು. ಇದಲ್ಲದೆ ಇವತ್ತಿನ ಪಂದ್ಯಕ್ಕೆ RCBಯ Playing 11 ಕಡೆ ನೋಡಿದ್ರೆ, ಅಂದರೆ ಯಾರ್ಯಾರೆಲ್ಲ ಇರ್ತಾರಂತ ನೋಡಿದ್ರೆ, ಈಗಾಗಲೇ 2-3 ಮ್ಯಾಚ್ಗಳಿಂದ ಒಂದೇ ಥರದ Playing 11 ಆಡಿಸ್ತಾ ಇದೆ ಅಂತ ಹೇಳ್ಬೋದು. ಈ ಎಲ್ಲ ಪ್ಲೇಯರ್ಸ್ಗಳು ಇರ್ತಾರೆ ಅಂತಲೇ ಹೇಳ್ಬೋದು. ಆದರೆ ಕರಣ್ ಶರ್ಮಾ ಬದಲು ಮಣಿಪಾಲ್ ಲೊಮ್ರೋರ್ ಆಡೋ ಸಾಧ್ಯತೆ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಕರಣ್ ಶರ್ಮಾ ಅವರು ಸಖತ್ತಾಗಿ ಬೌಲಿಂಗ್ ಮಾಡಿದ್ದಾರೆ, KKR ವಿರುದ್ಧ ಸಖತ್ತಾಗಿ ಬ್ಯಾಟಿಂಗು ಕೂಡ ಮಾಡಿದ್ದಾರೆ. ಆದರೆ ಕಳೆದ ಮ್ಯಾಚು ಅವರು ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಆದರು. ಅದೇ ರೀತಿ ಕಳೆದ GT ವಿರುದ್ಧ ಫಸ್ಟ್ ಅಹಮದಾಬಾದಲ್ಲಿ ನಡೆದಾಗಲೂ ಕೂಡ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿದ್ರು ಅಂತಲೇ ಹೇಳ್ಬೋದು. ಈ ಕಾರಣಕ್ಕೋಸ್ಕರ ಅವರು ಇವತ್ತಿನ ಪಂದ್ಯಕ್ಕೆ ಸ್ವಲ್ಪ ಆಡೋದು ಡೌಟ್ ಅಂತಲೇ ಹೇಳ್ಬೋದು. ಅವರ ಬದಲಿಗೆ ಸ್ವಲ್ಪ ಬ್ಯಾಟಿಂಗಲ್ಲಿ ಸ್ಟ್ರೆಂತ್ ಆನ್ ಮಾಡೋಕ್ಕೋಸ್ಕರ ಮಣಿಪಾಲ್ ಲೊಮ್ರೋರ್ ಅವರು ಆಡೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಅವರು ಕೂಡ 2 ಓವರ್ ಬೌಲಿಂಗು ಕೂಡ ಮಾಡ್ತಾರೆ. ಆ ಕಾರಣಕ್ಕೋಸ್ಕರ ಅವ್ರನ್ನ ಆಡಿಸ್ತಾರೆ ಅಂತ ಹೇಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.